ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದೀರಾ, ತಾವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಬೆಂಬಲವನ್ನು ನೀಡಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರಿನ ಕಮಿಷನರ್ ಅವರು ಆಟೋಗಳನ್ನ ಚೆಕಿಂಗ್ ಮಾಡೋದ್ರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸಿದ್ರು. ಆ ಆದೇಶ ಓಕೆ ಆಯಿತು, ಅವರ ಅವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಆದೇಶವನ್ನು ಹೊರಡಿಸ್ಕೊಳ್ತಾರೆ, ಅವ್ರ ಅಧಿಕಾರನ ಅವರು ಚಲಾಯಿಸಲಿ. ಆದರೆ ಕೆಲವೊಂದಿಷ್ಟು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳನ್ನು ಅವ್ರನ್ನ ಕೇಳಿದರೆ ಸೂಕ್ತವಾದ ಉತ್ತರಗಳು ಸಿಗುತ್ತೆ ಅನ್ನುವಂತಹ ಒಂದು ಭರವಸೆಯ ಮೇಲೆ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಏನು ಸೂಕ್ತವಾದ ಉತ್ತರವನ್ನು ಕೊಡ್ತಾರೆ ಅಂತೇಳಿ ಕೇಳೋಣ. ಈಗ ಮೊದಲನೇದಾಗಿ, ನಗರದಲ್ಲಿ ಇಷ್ಟೊಂದು ಸಂಚಾರ ದಟ್ಟಣೆ ಇದ್ರೂ ಕೂಡ ಅದನ್ನ ಸರಿಪಡಿಸೋದಕ್ಕೆ ಯಾವ ಮಾನದಂಡಗಳನ್ನ ಇವರು ತೆಗೆದುಕೊಂಡಿದ್ದಾರೆ ಅಂತ ಇದುವರೆಗೂ ಕೂಡ ಎಲ್ಲೂ ಕೂಡ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಉದಾಹರಣೆಗೆ, ಇವರು ಎಲ್ಲದನ್ನೂ ಕೂಡ ಎ ಐನಲ್ಲೇ ಟೆಕ್ನಾಲಜಿ ಬಳಕೆಯನ್ನ ಮಾಡಿ ಕಂಟ್ರೋಲ್ ಮಾಡೋದಾದ್ರೆ ಬೆಂಗಳೂರಿನಲ್ಲಿ ಮತ್ತೆ ಯಾಕೆ ಇಷ್ಟೊಂದು ಟ್ರಾಫಿಕ್ ಆಗ್ತಾ ಇದೆ? ಕಿಲೋಮೀಟರ್ಗೆ ಗಂಟೆಗಟ್ಟಲೆ ಕಾಯುವಂತಹ ವ್ಯವಸ್ಥೆ ಒಳಗಡೆಗೆ ತಂದಿಟ್ಟವ್ರು ಯಾರು? ಹಾಗಾದ್ರೆ ಇದಕ್ಕೆ ಇವರ ಇಲ ಹಾಗೆ ಇವರ ಇಲಾಖೆಯ ಸುಪರ್ದಿನಲ್ಲೇ ಬರುವಂತಹ ರೈಲ್ವೆ ನಿಲ್ದಾಣಗಳು, ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇಂತಹ ನಿಲ್ದಾಣಗಳಲ್ಲಿ ಪ್ರೀಪೇಡ್ ಅನ್ನ ತೆಗೆದಿದ್ರು. ಆ ಪ್ರೀಪೇಡ್ನಲ್ಲಿರುವಂತಹ ಅದನ್ನ ಕಂಟ್ರೋಲ್ ಮಾಡುವಂತಹ ಎಲ್ಲ ಸಿಬ್ಬಂದಿ ವರ್ಗದ ವ್ಯಕ್ತಿಗಳು ಇವರದೇ ಸುಪರ್ದಿನಲ್ಲಿ ಬರ್ತಾರೆ. ಅಂತಹ ಸುಪರ್ದಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳೇ ಆಟೋ ಚಾಲಕರುಗಳನ್ನ ಮುಂದೆ ಇಟ್ಟುಕೊಂಡು ದಂಧೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಇವರ ಇಲಾಖೆ ತೆಗೆದುಕೊಂಡ ಕ್ರಮಗಳೇನು? ಆ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡೋದಾಗ್ಬೋದು, ಅಂಥವ್ರನ್ನ ಕಂಡ್ರೆ ಅವ್ರನ್ನ ಸಸ್ಪೆಂಡ್ ಮಾಡುವಂತಹ ಕೆಲಸ ಕಾರ್ಯಗಳೇನಾದ್ರೂ ಇದುವರೆಗೂ ಕೂಡ ಬೆಂಗಳೂರಲ್ಲಿ ನಡೆದಿದೆಯಾ? ನಡೆದಿಲ್ಲ. ಇನ್ನು ಅನಧಿಕೃತವಾಗಿ ಬೇರೆ ರಾಜ್ಯದ ರಿಜಿಸ್ಟ್ರೇಷನ್ನ ವಾಹನಗಳು ನಗರದಾದ್ಯಂತ ಸಂಚರಿಸ್ತಾ ಇದ್ದಾವೆ. ಇದ್ರ ಬಗ್ಗೆ ಯಾಕೆ ಇಲಾಖೆ ಮೌನ ವಹಿಸಿದೆ? ಏಕೆ ಇಂತಹ ವಾಹನಗಳಿಂದ ನಗರಕ್ಕೆ ಏನು ತೊಂದರೆ ಆಗೋದಿಲ್ವಾ? ಇಲ್ಲೇನು ಬೇರೆ ಅವ್ಯವಹಾರ ಅವ್ಯವಹಾರಗಳು, ಬೇರೆ ಚಟುವಟಿಕೆ ಕಾರ್ಯಕ್ರಮಗಳು ಯಾವೂ ಕೂಡ ನಡೀತಾ ಇಲ್ವಾ? ಯಾಕೆ ಕಾಲ ಕಾಲಕ್ಕೆ ಇಂತಹ ವಾಹನಗಳನ್ನ ದಾಖಲೆಗಳ ತಪಾಸಣೆ ಮತ್ತು ಆ ವಾಹನಗಳು ಏನಕ್ಕೆ ಬೆಂಗಳೂರಿನಲ್ಲಿ ಇಷ್ಟೊಂದು ರಾಜಾರೋಷವಾಗಿ ಓಡಾಡ್ತಾ ಇದ್ದಾವೆ ಅಂತ ಅದ್ರ ಬಗ್ಗೆ ಯಾಕೆ ತನಿಖೆಯನ್ನ ಮಾಡ್ತಾ ಇಲ್ಲ? ಇದು ಕೂಡ ನಮಗೆ ಒಂದು ದೊಡ್ಡ ಪ್ರಶ್ನೆ. ಅದರ ಜೊತೆಯಲ್ಲಿ ಬೇರೆ ರಾಜ್ಯದಿಂದ ಬಂದಂತ ದ್ವಿಚಕ್ರ ವಾಹನಗಳು ತಾವು ಕಂಡಿರಬಹುದು. ಈಗ ಫೋರ್ ವೀಲರ್ಗಳು ಕೂಡ ಇದಾವೆ. ಅವು ಬೇರೆ ಬೇರೆ ಕಂಪನಿಗಳ ಜೊತೆಯಲ್ಲಿ ಟೈಅಪ್ ಆಗಿ ಸಾರ್ವಜನಿಕ ಸೇವೆಯನ್ನ ಕೊಡ್ತಾ ಇರುವಂತಹ ಹಲವಾರು ನಿದರ್ಶನಗಳಿದಾವೆ. ಅದ್ರ ಜೊತೆಯಲ್ಲಿ ಅತಿ ಹೆಚ್ಚಾಗಿ ದ್ವಿಚಕ್ರಗಳು ಬೇರೆ ಬೇರೆ ರಾಜ್ಯದಿಂದ, ಉತ್ತರ ಭಾರತದಿಂದ ಬಂದು ದಕ್ಷಿಣ ಭಾರತದಲ್ಲಿ ಅವರು ರಾಜಾರೋಷವಾಗಿ ಇಷ್ಟೊಂದು ಅವ್ಯವಹಾರವಾಗಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ರೂ ಕೂಡ ತಮ್ಮ ಇಲಾಖೆ ಸಂಪೂರ್ಣವಾಗಿ ಮೌನವನ್ನ ವಹಿಸಿರ್ತಕ್ಕಂಥದ್ದು ಯಾಕೆ?
ಅಂತಹ ವಾಹನಗಳಿಂದ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಿಲ್ವಾ? ಆ ತೊಂದರೆಗಳಾದ್ರೆ ನಿಮ್ಮ ಇಲಾಖೆ ಅವರುಗಳ ಮೇಲೆ ತೆಗೆದುಕೊಂಡ ಕ್ರಮಗಳೇನು ಅನ್ನೋದ್ರ ಬಗ್ಗೆ ಬಹಿರಂಗಪಡಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಹಾಗೆ ಈಗ ಇತರೆ ರಾಜ್ಯದಿಂದ ಬಂದಂತಹ ವಲಸಿಗರು ನೇರವಾಗಿ ಆಟೋ ರಿಕ್ಷಾ ವೃತ್ತಿಗೆ ಬರ್ತಾ ಇದ್ದಾರೆ. ಇದು ತಮಗೂ ಕೂಡ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಈ ಒಂದು ವಲಸಿಗರು ಏನು ನೇರವಾಗಿ ಆಟೋ ರಿಕ್ಷಾ ವೃತ್ತಿಗೆ ಬರ್ತಾರಲ್ಲ, ಇವ್ರುಗಳಿಗೆ ಡಿಸ್ಪ್ಲೇ ಕಾರ್ಡ್ ಅನ್ನ ಮಾಡಿಕೊಡುವುದು ನಿಮ್ಮ ಇಲಾಖೆಯ ಸಿಬ್ಬಂದಿಗಳೇ. ನಿಮ್ಮ ಇಲಾಖೆಯ ಸಿಬ್ಬಂದಿಗಳು ಯಾವ ಮಾನದಂಡಗಳನ್ನ ಅನುಸರಿಸಿ ಅವ್ರಿಗೆ ಡಿಸ್ಪ್ಲೇ ಕಾರ್ಡ್ಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತೇಳಿ ನಮಗೆ ತುಂಬಾ ಅನುಮಾನ ಇದೆ. ಇದ್ರ ಬಗ್ಗೆ ನೀವು ಒಂದು ಬಾರಿ ಪ್ರೆಸ್ ಮೀಟ್ ಅನ್ನ ಕರೆದು ಸಂಪೂರ್ಣವಾದ ಮಾಹಿತಿಯನ್ನ ರಾಜ್ಯದ ಜನಗಳಿಗೆ ಕೊಡಬೇಕಾಗುತ್ತೆ. ಏಕೆಂದ್ರೆ ಸುರಕ್ಷತೆ ಅನ್ನುವುದು ಪ್ರಪ್ರಥಮ ಆದ್ಯತೆ ಆಗಿರಬೇಕು ರಾಜ್ಯ ಸರ್ಕಾರದ್ದು ಅನ್ನೋದು ನಮ್ಮ ಆಗ್ರಹ. ಹಾಗೆ ಚಾಲಕ ವರ್ಗಕ್ಕೆ ಬರುವಂತಹ ಹಲವಾರು ಚಾಲಕರುಗಳಲ್ಲಿ ಮೊಟ್ಟ ಮೊದಲನೇದಾಗಿ ಅಕ್ಷರಸ್ಥರಿಗಿಂತ ಮಧ್ಯಮ ಅಕ್ಷರಸ್ಥರುಗಳೇ ಅತಿ ಹೆಚ್ಚಾಗಿ ಚಾಲಕ ವೃತ್ತಿಗೆ ಬರ್ತಕ್ಕಂಥದ್ದು. ನಿಮ್ಮ ಕಾನೂನುಗಳು ಕಾಲಕಾಲಕ್ಕೆ ಬದಲಾವಣೆ ಆದಂತೆ ಆ ಕಾನೂನುಗಳನ್ನ ಯಾಕೆ ಚಾಲಕರುಗಳಿಗೆ ಇದುವರೆಗೂ ಕೂಡ ತಾವು ಮಾಹಿತಿಗಳನ್ನ ಕೊಟ್ಟಿಲ್ಲ? ಉದಾಹರಣೆಗೆ ಎ ಐ ಟೆಕ್ನಾಲಜಿಯನ್ನ ಬಳಕೆ ಮಾಡಿಕೊಂಡು ನೀವು ಯಾವ ರೀತಿಯಾಗಿ ದಂಡವನ್ನ ಹಾಕ್ತೀರಾ ಚಾಲಕರಿಗೆ ಅಂತ ಎಲ್ಲಿ ಮಾಹಿತಿಯನ್ನ ಹಂಚ್ಕೊಂಡಿದ್ದೀರಾ? ಹಾಗಾಗಿ ಕಾಲ ಕಾಲಕ್ಕೆ ರಸ್ತೆ ಸುರಕ್ಷತಾ ಅಭಿಯಾನದಂತಹ ದೊಡ್ಡ ಕಾರ್ಯಕ್ರಮದ ಒಳಗಡೆ ಚಾಲಕರನ್ನು ಕೂಡ ಕರೆದು ಯಾಕೆ ಮಾಹಿತಿಗಳನ್ನ ಕೊಡಬಾರದು? ಕಾನೂನುಗಳು ಬದಲಾವಣೆಯ ವಿಚಾರಗಳನ್ನ ಯಾಕೆ ಚಾಲಕರುಗಳಿಗೆ ತಿಳಿಸೋದಿಲ್ಲ? ನಿಮ್ಮ ಕಾನೂನುಗಳನ್ನ ಬರೀ ನೀವು ಮಾತ್ರ ಮಾಡಿಟ್ಕೊಂಡು ಸಿಕ್ಕ ಸಿಕ್ಕಲ್ಲಿ ಆ ಕಾನೂನು ಬಂದಿದೆ, ಈ ಕಾನೂನು ಬಂದಿದೆ ಅಂತೇಳಿ ದಂಡ ವಸೂಲಿ ಮಾಡೋದಕ್ಕೆ ಮಾತ್ರ ನಿಮಗೆ ಅಧಿಕಾರ ಇದೆ ಅಂತ ಅನ್ನೋದಾದ್ರೆ, ಕಾನೂನುಗಳ ಬದಲಾವಣೆಯನ್ನ ತಿಳಿಸೋದು ಕೂಡ ನಿಮ್ಮ ಅಧಿಕಾರಗಳು. ಅದನ್ನು ಕೂಡ ಸಮರ್ಪಕವಾಗಿ ಚಾಲಕರುಗಳಿಗೆ ಮಾಹಿತಿಗಳನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆ ಆಟೋ ಚಾಲಕರು ಬರುವುದು ದುಡಿದು ತಿನ್ನಲು, ಇಲ್ಲಿ ಕೊಳ್ಳೆ ಹೊಡೆಯೋದಕ್ಕೆ ಯಾರೂ ಬರೋದಿಲ್ಲ. ನಿಮ್ಮ ಇಲಾಖೆಯ ಸಿಬ್ಬಂದಿಗಳು ಚಾಲಕರ ಜೊತೆಯಲ್ಲಿ ನಡೆದುಕೊಳ್ಳುವ ರೀತಿಗಳು ಹೇಗಿದೆ ಅಂದ್ರೆ, ಕಳ್ಳರನ್ನು ಕೂಡ ಬಿಟ್ಟು ದುಡಿದು ತಿನ್ನುವ ಚಾಲಕರನ್ನ ನೋಡುವ ರೀತಿಗಳು ಫಸ್ಟು ಅವರ ವರ್ತನೆಗಳು ಮತ್ತು ಸಭ್ಯತೆಯಿಂದ ಇರುವಂತೆ ತಾವು ಇತ್ತೀಚಿನ ದಿನಮಾನಗಳಲ್ಲಿ ಚಾಲಕರ ಆದಾಯದಲ್ಲಿ ಸಂಪೂರ್ಣವಾಗಿ ಕುಸಿತ ಕಂಡಿರುವುದರಿಂದ ಈಗೇನು ತಾವು ವಿಶೇಷ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದೀರಾ, ಈ ವಿಶೇಷ ಕಾರ್ಯಾಚರಣೆಯಲ್ಲಿ ಚಾಲಕರು ತಪ್ಪು ಮಾಡಿರುವುದು ದೃಢೀಕರಣ ಪಟ್ಟರೆ ಅವರುಗಳಿಗೆ ದಂಡ ವಿಧಿಸಲು ಮತ್ತು ದಂಡ ಕಟ್ಟಲು ಕಾಲಾವಕಾಶವನ್ನ ನೀಡಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಏಕೆಂದ್ರೆ ತಿನ್ನೋಕೆ ಅನ್ನ ಇಲ್ಲ, ಇನ್ನ ನಿಮ್ಗೆ ಎಲ್ಲಿಂದ ಕೊಡೋದು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ ಚಾಲಕರಲ್ಲಿ. ಈ ಒಂದು ವಿಚಾರದಲ್ಲಿ ನಿಮಗೆ ಟ್ರಾಫಿಕ್ ಪೊಲೀಸ್ ಅಂತ ಏನು ಸಂಚಾರ ವಿಭಾಗವನ್ನ ಕೊಟ್ಟಿದ್ದಾರೆ, ಇಲ್ಲಿ ನೀವು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದನ್ನ ಬಿಟ್ಟು ದಂಡ ವಿಧಿಸೋದಕ್ಕೆ ತಮ್ಗಳಿಗೆ ಯಾವುದೇ ರೀತಿಯಾದಂತಹ ಮೋಟಾರ್ ವೆಹಿಕಲ್ ಆಕ್ಟ್ ನಲ್ಲಿ ಅವಕಾಶಗಳಿಲ್ಲದೆ ಇದ್ರೂ ಕೂಡ ಇಂತಹ ಕಾನೂನುಗಳನ್ನ ಏಕಾಏಕಿ ಆಟೋ ಚಾಲಕರುಗಳ ಮೇಲೆ ತರೋದೇನಕ್ಕೆ? ಅನಧಿಕೃತವಾಗಿ ಹಲವಾರು ವಿಚಾರಗಳಿದೆ. ಉದಾಹರಣೆಗೆ ಬೈಕ್ ಟ್ಯಾಕ್ಸ್ ಇದೆ ಆಗಬಹುದು, ಹಾಗೆ ಕಾರ್ ಪೂಲಿಂಗ್ಗಳಾಗ್ಬೋದು. ಇಂಥವ್ರ ವಿರುದ್ಧವಾಗಿಯೂ ಕೂಡ ವಿಶೇಷ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಎಲ್ಲಾ ಚಾಲಕರ ಪರವಾಗಿ ನಿಮ್ಮನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ.